Snow Music Studio. Snow Music Studio.
June ಒಂದನೇ ತಾರೀಕು ನಮ್ಮೆಲ್ಲರ ನಾಯಕರು, ಬಂಗಾರಪೇಟೆ ಕ್ಷೇತ್ರದ ಸತತ ಮೂರು ಬಾರಿ ವಿಜಯವನ್ನು ಸಾಧಿಸಿ ಬಂಗಾರಪೇಟೆ ಇತಿಹಾಸ ಇತಿಹಾಸದಲ್ಲೇ ಪ್ರಥಮ ಪ್ರಥಮವಾಗಿ ಮೂರು ಸಲ ಗೆದ್ದಿರ್ತಕ್ಕಂಥ ಈ ಕ್ಷೇತ್ರದ ಅಭಿವೃದ್ಧಿಯ ಅಧಿಕಾರರು, ಈ ಕ್ಷೇತ್ರದ ಬಗ್ಗೆ ತನ್ನದೇ ಆದ ಒಂದು ಕನಸನ್ನು ಹೊತ್ತಿರ್ತಕ್ಕಂಥ, ಈ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಣ್ಣವರ ಹುಟ್ಟುಹಬ್ಬ ಏನು ಒಂದನೇ ತಾರೀಕಿದೆ, ಅದಕ್ಕೆ ರೂಪುರೇಷೆಗಳನ್ನು ನಾವೆಲ್ಲ ಕಾರ್ಯಕರ್ತರನ್ನು ಸೇರಿ ನಮ್ಮ ಪಕ್ಷದ ಎಲ್ಲ ಈ ಕ್ಷೇತ್ರದ ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನ ಪೂರ್ವಭಾವಿಯಾಗಿ ಒಂದು ಸಭೆಯನ್ನು ಮಾಡಿ ಶಾಸಕರು ಹುಟ್ಟುಹಬ್ಬ ಆಚರಣೆ ಮಾಡೋದು ಬೇಡ ಅನ್ನೋ ಒಂದು ಒಂದು ಇದರಲ್ಲಿದ್ದರು. ನಮ್ಮೆಲ್ಲರ ಒತ್ತಾಯ ಹಾಗೂ ಈ ಇಡೀ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ನಾವೆಲ್ಲರೂ ಸೇರಿ ಏನು ಒಂದನೇ ತಾರೀಕು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಹುಟ್ಟುಹಬ್ಬಕ್ಕೆ ಈ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಎಸ್ ಎನ್ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಎಸ್ ಎನ್ ನಾರಾಯಣಸ್ವಾಮಣ್ಣವರಿಗೆ ಆಶೀರ್ವಾದ ಮಾಡೋದ್ರ ಮುಖಾಂತರ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಡಲಿ, ಜೊತೆಗೆ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ, ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಮತ್ತಷ್ಟು ಶಕ್ತಿ, ಅಂದರೆ ಮತ್ತಷ್ಟು ಅಧಿಕಾರವನ್ನು ಆ ದೇವರು ದಯಪಾಲಿಸಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಎಲ್ಲರೂ ಬಂದು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಈ ಕ್ಷೇತ್ರದ ಎಲ್ಲ ಜನತೆಯ ಪ ಜನತೆಯನ್ನು ನಾನು ಈ ವೇದಿಕೆಯ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಬಂಧುಗಳು, ಸನ್ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಿ ಅಣ್ಣವರ ಅಭಿಮಾನಿ ಬಳಗ ಎಲ್ಲರೂ ಒಟ್ಟಿಗೆ ಈ ಒಂದು ಕಾಂಗ್ರೆಸ್ ಕಚೇರಿಯಲ್ಲಿ ಸಭೆ ಸೇರಿದ್ವಿ. ಪೂರ್ವಭಾವಿ ಸಭೆ. ಶಾಸಕರ ಒಂದು ಜನ್ಮದಿನ ಏನು ಶನಿವಾರ ಅಂದರೆ ಒಂದನೇ ತಾರೀಕು ಜೂನ್ ಒಂದರಂದಿದೆ, ಅದನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಆಚರಣೆ ಮಾಡಬೇಕಾ ಬೇಡವಾ ಅನ್ನೋದನ್ನು ನಮ್ಮೆಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಸದಸ್ಯರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಸೇರಿ ಮಾತಾಡುವಾಗ, ಇಲ್ಲ ಹೋದ ಸಲ ಕೂಡ ಎಮ್ ಎಲ್ ಎ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿಲ್ಲ, ಅವರು ಹೊರಗಡೆ ಹೋಗಿದ್ರು, ಈ ಸಲ ಕೂಡ ಹಂಗೆ ಮಾಡ್ತಾ ಇದ್ದಾರೆ, ನಮಗೆಲ್ಲ ನೋವಾಗ್ತಾ ಇದೆ, ನಮ್ಮ ನಾಯಕನ ಹುಟ್ಟುಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಿಸಲೇಬೇಕು, ದಯವಿಟ್ಟು ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಅಭಿಮಾನಿಗಳು, ಎಸ್ ಎನ್ ಅಭಿಮಾನಿಗಳು ಮತ್ತು ಎಲ್ಲ ಇಲಾಖಾಧಿಕಾರಿಗಳ ಪರವಾಗಿ ಕೂಡ ಕೇಳ್ತಾ ಇದ್ದಾರೆ, ಈ ಸಲ ಶಾಸಕರದ್ದು ಹುಟ್ಟುಹಬ್ಬವನ್ನು ಮಾಡಿ ಅಂತ. ಅದರಿಂದ ನಾವು ಸಭೆ ಸೇರಿ ಅವರ ಅನಿಸಿಕೆಗಳನ್ನು ಪಡೆದ್ವಿ. ಎಲ್ಲರೂ ಕೂಡ ಒಮ್ಮತದಿಂದ ಶಾಸಕರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ತೀರ್ಮಾನ ಮಾಡಿದ್ದಾದ ಮೇಲೆ ಎಲ್ಲಿ ಮಾಡೋಣ, ಯಾವ ರೀತಿ ಮಾಡೋಣ ಅನ್ನೋದನ್ನೆಲ್ಲ ಸಭೆ ಚರ್ಚೆ ಮಾಡ್ತು. ಸಭೆಯಲ್ಲಿ ಸ ಆ ಚರ್ಚೆಯಲ್ಲಿ ಎಸ್ ಎನ್ ರೆಸಾರ್ಟಲ್ಲೇ ಮಾಡೋಣ, ಎಲ್ರಿಗೂ ಕೂಡ ಅವರ ಹುಟ್ಟುಹಬ್ಬಕ್ಕೆ ಉಚಿತವಾದಂಥ ಊಟದ ವ್ಯವಸ್ಥೆಯನ್ನು ಮಾಡೋಣ, ಮತ್ತು ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪೂಜಾ ಕೈಂಕರ್ಯಗಳನ್ನು ಅವರ ಹೆಸರಿನಲ್ಲಿ ಅರ್ಚನೆಗಳನ್ನು ಮಾಡೋದ್ರ ಮುಖಾಂತರ ಎಲ್ಲ ಬಡ ಹಾಸ್ಟೆಲ್ಗಳಲ್ಲಿ ಮತ್ತು ಕಣ್ಣು ಮತ್ತು ಕಿವುಡ ಆ ಒಂದು ವೃದ್ಧಾಶ್ರಮಗಳಲ್ಲಿ ಎಲ್ಲ ಬ್ಲಡ್ ಕ್ಯಾಂಪ್ಗಳು ಮಾಡೋದ್ರ ಮುಖಾಂತರ, ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪುಗಳನ್ನು ಕೊಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಆ ಒಂದು ಸ್ಥಳ ಬಂದು ಎಸ್ ಎನ್ ರೆಸಾರ್ಟ್ ಆಗಿರಬೇಕು. ಯಾಕೆಂದರೆ ಸುಮಾರು ಒಂದು ಐದರಿಂದ ಆರೇಳು ಸಾವಿರ ಜನ ಸೇರೋದ್ರಿಂದ ಬೇರೆ ಎಲ್ಲೂ ಸ್ಥಳಾವಕಾಶ ಇಲ್ಲ. ಅದರಿಂದ ಅದರಿಂದ ಎಸ್ ಎನ್ ರೆಸಾರ್ಟಲ್ಲೇ ಮಾಡೋಣ ಅಂತ ಇಡೀ ಸಭೆ ಒಕ್ಕಲಿನಿಂದ ತೀರ್ಮಾನ ಮಾಡಿದೆ. ಆದ್ದರಿಂದ ದಯವಿಟ್ಟು ನಮ್ಮೆಲ್ಲ ಕಾಂಗ್ರೆಸ್ ಅಭಿಮಾನಿಗಳು ಮತ್ತು ಶಾಸಕರ ಒಂದು ಅಭಿಮಾನಿ ವೃಂದ ಏನಿದೆ, ನೀವೇನು ವಿದೇಶಕ್ಕೆ ಹೊರಟಿದ್ದೀರಿ ಕುಟುಂಬದ ಸಮೇತ, ದಯವಿಟ್ಟು ಒಂದು ದಿವಸ ಮುಂಚೆ ನೀವು ಬಂಗಾರಪೇಟೆಗೆ ಬರಬೇಕು. ನಮ್ಮೆಲ್ಲರ ಒಂದು ಪ್ರೋತ್ಸಾಹ, ಆಶೀರ್ವಾದ ನಿಮಗೆ ನೀಡಬೇಕು ಅಂತೇಳಿ ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ. ದಯವಿಟ್ಟು ಶಾಸಕರ ಹತ್ರ ನಾವೀಗ ಈ ಒಂದು ಐದು ನಿಮಿಷಕ್ಕೆ ಮೊದಲು ಫೋನ್ ಮುಖಾಂತರ ಮಾತಾಡಿದ್ವಿ.
ಹುಟ್ಟುಹಬ್ಬಗಳನ್ನು ಅದ್ದೂರಿಯಾಗಿ ಮಾಡೋದು ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೂ ಕೂಡ ಅವರ ಅಭಿಮಾನಿಗಳು ಕೇಳ್ತಾ ಇಲ್ಲ, ದಯವಿಟ್ಟು ನೀವು ಬರಲೇಬೇಕು ಅಂತ ಹೇಳಿದ್ದಕ್ಕೆ ಅವರು ಆಯಿತು, ನನ್ನ ಪ್ರವಾಸವನ್ನು ಮೊಟಕುಗೊಳಿಸಿ ನಾನು ಒಂದು ದಿವಸ ಮುಂಚಿತವಾಗಿ ಬಂಗಾರಪೇಟೆಗೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಆ ಒಪ್ಕೊಂಡ ಮೇ ಆದಮೇಲೆ ಸಭೆಯಲ್ಲಿ ತೀರ್ಮಾನ ಆಯಿತು. ಎಲ್ಲರೂ ಕೂಡ ಖುಷಿಯಿಂದ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಆಚ ಹುಟ್ಟುಹಬ್ಬಕ್ಕೆ ಎಲ್ಲ ವಿವಿಧ ಘಟಕಗಳಿಂದ, ಅದು ಆಟೋ ಚಾಲಕರಿರ್ಬೋದು, ಅಧಿಕಾರಿ ವೃಂದ ಇರ್ಬೋದು, ಎಲ್ಲ ಮುನ್ಸಿಪಲ್ ಪುರಸಭೆ ಸ ಒಂದು ಸ್ಟಾಫ್ ಇರ್ಬೋದು, ಎಲ್ಲ ನೌಕರರು ಇರ್ಬೋದು, ಎಲ್ಲ ರೈತರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ವಿವಿಧ ಘಟಕಗಳ ಎಲ್ಲ ಪದಾಧಿಕಾರಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಬೇಕು, ಶಾಸಕರಿಗೆ ಆಶೀರ್ವಾದ ಮಾಡಬೇಕು, ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಶಕ್ತಿ ತುಂಬಬೇಕು ಅಂತ ಒಂದು ತೀರ್ಮಾನ ಆಗಿದೆ. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ತಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ.